Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ crispy sooji toast. ತುಂಬ ರುಚಿಯಾಗಿರುತ್ತೆ, ಈಸಿ ರೆಸಿಪಿ. ಈವ್ನಿಂಗ್ snacks ಗೆ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ, ಬೇಕಾಗುವ ಪದಾರ್ಥಗಳು, ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಸೂಜಿ ಅಂದರೆ ರವೆ ಒಂದು ಕಪ್ ತಗೊಂಡಿದ್ದೀನಿ, ಮಾಮೂಲಿ ರವೆ ತಗೊಂಡಿದ್ದೀನಿ ನಾನು, ಒಂದು ಚಿಕ್ಕ ಕಪ್ಪು. ಇದು ಗ್ರಾಮಲ್ಲಿ ಹೇಳ್ಬೇಕಂದ್ರೆ ಒಂದು 100 ಗ್ರಾಮ್ಸ್ ಇರುತ್ತೆ. ಮೊಸರು ಒಂದು ಅರ್ಧ ಕಪ್ಪು, ಒಂದು ಚಿಕ್ಕದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಒಂದು ಚಿಕ್ಕ ಸೈಜ್ ಟೊಮೆಟೊ ಬೀಜ ಹಾಕ್ದಿರ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಬೇಕಂದರೆ ಒಂದು ಎರಡೇ ಎರಡು ಟೇಬಲ್ ಸ್ಪೂನು ನೀರು ಸೇರಿಸ್ಕೋಬೋದು, ಜಾಸ್ತಿ ನೀರು ಹಾಕ್ಬಾರ್ದು. ಈ ಮೊಸರು ಜೊತೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ತುಂಬ ಗಟ್ಟಿ ಆದರೆ ಒಂದು 2 ಟೇಬಲ್ ಸ್ಪೂನು ನೀರು ಸೇರಿಸ್ಕೊಳ್ಳಿ. ಇದನ್ನು ಒಂದು 30 ನಿಮಿಷ ಸೈಡ್ಗೆ ಇಟ್ಕೊಳ್ಳೋಣ. 30 ನಿಮಿಷ ಆದಮೇಲೆ ನೋಡಿ, ಈ ಥರ ರವೆ ಎಲ್ಲ ಹೊಂದ್ಕೊಂಡು ಈ ಥರ ಇರುತ್ತೆ. ಈಗ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ನಾವು ಪ್ಯಾನ್ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಪೂನು ತುಪ್ಪ ಸವರ್ಕೊಳ್ತಾ ಇದ್ದೀನಿ. ತುಪ್ಪ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು, ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಬ್ರೆಡ್ ಸ್ಲೈಸ್ ತಗೊಂಡು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ಸೂಜಿ ಮಿಶ್ರಣನ ರವೆ ಮಿಶ್ರಣನ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈಗ ನಾವು ಆಲ್ರೆಡಿ ತುಪ್ಪ ಹಾಕಿ ಕಾಯಿಸ್ಕೊಂಡಿರೋ ಪ್ಯಾನ್ ಮೇಲೆ ಹಾಕಿ ಸ್ಲಿಮ್ಮಲ್ಲೇ ಬೇಯಿಸ್ಕೊಬೇಕು. ಒಂದು 10ರಿಂದ 15 ನಿಮಿಷ ಆಗುತ್ತೆ ಸ್ಲಿಮ್ಮಲ್ಲಿ. ಇದು ಚೆನ್ನಾಗಿ ಬೇಕು, ಕ್ರಿಸ್ಪಿಯಾಗಿ ಬರೋವರೆಗೂ ಬೇಯಿಸ್ಕೊಬೇಕು ಫುಲ್ ಸ್ಲಿಮ್ಮಲ್ಲೇ. ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೆ ನೋಡಿ, ಸ್ಲಿಮ್ಮಲ್ಲೇ ಇಟ್ಟಿದ್ದೀನಿ. ಒಂದು 5 ನಿಮಿಷ ಆದಮೇಲೆ ಮೇಲೇನೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊತ ಇದ್ದೀನಿ ನಾನು. ಇದೇ ರೀತಿ ತುಪ್ಪ ಹಾಕ್ಕೊಂಡು ಎರಡು ಸೈಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಟೋಸ್ಟ್ ರೆಡಿ ಆಗತ್ತೆ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಕಾರ್ನರ್ಸಲ್ಲಿ ಸ್ಲಿಮ್ಮಲ್ಲೇ ಬೇಯಿಸ್ಕೊಬೇಕು. ಒಂದು 10ರಿಂದ 12 ನಿಮಿಷ ಆಗುತ್ತೆ ಇದು ಬೇಯೋಕ್ಕೆ. ನೋಡಿ, ಒಂದು ಸೈಡ್ ಬೆಂದಮೇಲೆ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡು ಬೇಯಬೇಕು. ಇದು ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ crispy sooji toast ರೆಡಿ ಆಗುತ್ತೆ. ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ನೋಡಿ, ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಗೋಲ್ಡನ್ ಕಲರಲ್ಲಿ ಬೆಂದಿದೆ. ಬ್ರೆಡ್ಡು ಬೆಂದಿದೆ ಮತ್ತು ಸೂಜಿ ನಾವು ಅದೇ ರವೆ ಮಿಶ್ರಣನೂ ಬೆಂದಿದೆ. ಇಲ್ಲಿವರೆಗೂ ಬೆಂದರೆ ಸಾಕು. ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಟೋಸ್ಟ್ ರೆಡಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.